ಈ ಬಾರಿ ನಾವು ಪ್ರತಿ ವರ್ಷದಂತೆ ನಮ್ಮ ವಾರ್ಡಿನ ಎಲ್ಲ ಮೂರು ಸಾವಿರದ ಐನೂರು ಚಿಲ್ಲರೆ ಮನೆಗಳಿಗೆ ನಾವು ಎಲ್ಲರಿಗೂ ಸಹ ಬಳೆ, ಅರಿಶಿನ ಕುಂಕುಮ ಮತ್ತು ಬ್ಲೌಸ್ ಪೀಸು ಇದನ್ನೆಲ್ಲ ಕೊಡ್ತಾ ಇದ್ದೀವಿ. ಈ ಪ್ರದೇಶದಲ್ಲಿ ಇವತ್ತು ಬಳೆಯನ್ನು ತೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಸಹ ಭಾಳ ಸಂತೋಷದಿಂದ ಬಂದು ಬಳೆಯನ್ನು ತೊಟ್ಕೊಂಡು ಹೋಗ್ತಾ ಇದ್ದಾರೆ. ಭಾಳ ಖುಷಿ ಆಗ್ತದೆ. ಎಷ್ಟೋ ಜ ಮನೆಗಳಲ್ಲಿ ಅವರಿಗೆ ಅಣ್ಣ ತಮ್ಮಿಂದ್ರು ಇರೋದಿಲ್ಲ. ನಾನು ನನ್ನನ್ನೇ ಸಹೋದರನಂತೆ ನೋಡ್ತಾ ಇದ್ದಾರೆ. ವಾರ್ಡ್ನಲ್ಲಿ ಪ್ರತಿ ಮನೆಯಲ್ಲೂ ಸಹ ನನ್ನನ್ನು ವಿಶ್ವಾಸ ಇಟ್ಟು ಪ್ರೀತಿ ಮಾಡಿ ನನಗೆ ಮೂರು ಬಾರಿ ಈ ಈ ಪ್ರದೇಶದಲ್ಲಿ ನಗರ ಪಾಲಿಕೆ ಸದಸ್ಯರನ್ನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ಸಹ ಅದೇ ರೀತಿ ನಡ್ಕೋಬೇಕು, ಅವರ ಮನೆ ಮಗನಾಗಿ ಇರಬೇಕು ಅನ್ನುವಂಥ ದೃಷ್ಟಿಯಿಂದ ಪ್ರತಿ ವರ್ಷವೂ ಸಹ ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ಭಾಳ ಸಂತೋಷ ಆಗ್ತದೆ. ಎಲ್ಲರೂ ಬಂದು ಬಳೆಯನ್ನು ತೊಟ್ಕೊಂಡು ಹೋಗುವಂಥದ್ದು ಭಾಳ ಅಪರೂಪ, ಒಂದೇ ಪ್ರದೇಶದಲ್ಲಿ ಬಂದು. ಆದರೆ ಎಲ್ಲ ನೂರಾರು ಜನ ಬಂದು ಸಂಜೆವರೆಗೆ ಸುಮಾರು ಒಂದು ಐನೂರಕ್ಕೂ ಹೆಚ್ಚು ಜನ ಬಂದು ಬಳೆಯನ್ನು ತೊಟ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಈಗ ನನಗೇನು ಅಂತಂದರೆ, ನಾ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಮತ್ತು ನನಗೆ ಸಾಮಾನ್ಯವಾಗಿ ಫೋನ್ ಬರುವಂಥದ್ದು ನನ್ನ ಸಹೋದರಿಯರೇ. ಆ ಮಹಿಳೆಯರಿಂದಲೇ ನನಗೆ ಫೋನ್ ಬರೋದು ಜಾಸ್ತಿ. ಯಾವ್ದಾರ ತೊಂದರೆ ಇದ್ದರೆ, ವಾರ್ಡ್ನೊಳಗೆ ಇದ್ದರೆ ಅವರೇ ಜಾಸ್ತಿ ಫೋನ್ ಮಾಡುವಂಥದ್ದು. ಸೊ ಯಾವಾಗಲೂ ನನ್ನ ಜೊತೆ ಹೆಚ್ಚಾಗಿ ಸಂಪರ್ಕದಲ್ಲಿರುವಂಥವರು ಈ ವಾರ್ಡಿನ ನನ್ನ ತಾಯಿಂದರು, ಸಹೋದರಿಯರು, ಮಹಿಳೆಯರು. ಈ ನಿಟ್ಟಿನಲ್ಲಿ ನಾನು ಸಹೋದರಿಯರಿಗೆ ವಿಶೇಷವಾದ ಒಂದು ಗೌರವವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇದು ಕಾರ್ಯಕ್ರಮ.